ನಮ್ಮ ಕಣ್ಣೆದುರುಗಡೆ ಬ್ರೋಕರ್ಸ್ ಮಾಡ್ತಿದ್ದ ಮಾಡ್ತಿದ್ದಾರೆ.
ರೆಕಾರ್ಡ್ ಎಲ್ಲ ಮಾಡಂಗಿಲ್ಲ.
ರೆಕಾರ್ಡ್ ಮಾಡ್ಬೋದು. ಯಾರು ಹೇಳಿದ್ದು? ಯಾರು ಮಾಡಬಾರ್ದು? ನಿಮ್ಮ ಫಸ್ಟ್ ಆಫ್ ಆಲ್ ನೀವು ಯಾರ್ರಿ ಇಲ್ಲಿ? ನೀವು ಯಾರು ಇಲ್ಲಿ?
ಲಿಂಗರಾಜು.
ನೀವು ಇಲ್ಲಿ ಸಬ್ ರಿಜಿಸ್ಟ್ರಾರ? ನಿಮ್ಮ ಹೆಸರೇನು? ನಿಮ್ಮ ನೇಮ್ ಪ್ಲೇಟ್ ಎಲ್ಲಿದೆ? ನಿಮ್ ನೇಮ್ ಪ್ಲೇಟ್ ಎಲ್ಲಿದೆ? ನೀವು ಯಾರು? ನೀವು ಯಾರು?
ರೆಕಾರ್ಡ್ ಮಾಡಿ.
ನೋಡಿ ನೋಡಿ ಎಷ್ಟು ಜನ ಇದ್ದಾರೆ ನೋಡಿ.
ರೆಕಾರ್ಡ್ ಮಾಡಿ.
ರೆಕಾರ್ಡ್ ಮಾಡು, ಮಾಡೇ ಮಾಡಿ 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 ಮಾಡಿ.
ಎಲ್ಲ ಎಲ್ಲ ಪ್ರೆಸ್ ಅವರು ಇದ್ದಾರೆ ಮೇಡಮ್ ಇಲ್ಲಿ.
ದಯವಿಟ್ಟು ನೋಡಿ ಮೇಡಮ್, ಫಸ್ಟ್ ಆಫ್ ಆಲ್ ಬನ್ನಿ ಸರ್, ಹತ್ರ ಬನ್ನಿ, ಹತ್ರ ಬನ್ನಿ.
ನಾನ್ ಮಾತಾಡ್ತೀನಿ
ಪ್ರೆಸ್ ಅವರು ಇದ್ದಾರೆ, ಬನ್ನಿ.
ಶು ಮಾಡಿದ್ರೆ ಸುಮ್ಮನೆ ಇವಾಗ ಅಲ್ಲ ಮೇಡಮ್, ನೀವು ಹತ್ತು ಕಾಲಿಗೆ ನಮಗೆ ಟೈಮ್ ಕೊಟ್ಟಿದ್ದೀರಾ, ಬಂದಿದ್ದೀವಿ.
ಕರೀರಿ ಕೆಲಸ ನಾನ್ ಮಾತಾಡ್ತೀನಿ.
ಅದಾದ್ಮೇಲೆ ಬಂದಿರೋರ್ದು ಒಂದು ಕಾಲು ಗಂಟೆ, ಹನ್ನೆ- ಹತ್ತು ಕಾಲಿಗೆ ಇಲ್ಲಿದ್ವಿ ಮೇಡಮ್. ಹನ್ನೆರಡು ಕಾಲಿಗೆ ನಮ್ಮ ಟೈಮಿಂಗ್ಸು.
ಟೈಮು.
ಹತ್ತು ಕಾಲಿಗೆ ಇಲ್ಲಿ ಬಂದಿದ್ವಿ, ಎಲ್ಲಾ ಕೆಲಸ ಮುಗಿಸಿ ಆಮೇಲೆ ಎ- ಹನ್ನೆರಡು ಕಾಲಿಗೆ ಇವರಿಗೆ ಕೊಟ್ಟಿದ್ದೀವಿ.
ತೆಗೀರಿ.
ಹನ್ನೆರಡು ಕಾಲಿಗೆ ಇವರಿಗೆ ಕೆ- ಕೆ- ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡ್ಬೇಕು, ಅರ್ಥ ಆಯ್ತಾ?
ನಿಮ್ಮ ಡಾಕ್ಯುಮೆಂಟ್ ತೆಗೀರಿ. ಫಸ್ಟ್ ನಿಮ್ ಡಾಕ್ಯುಮೆಂಟ್.
ಮಾತಾಡೋದು ಮಾತಾಡ್ಬೇಕು. You are you are paid by our tax paid money.
ಇದು
ನಿಮ್ಮ ಸ್ಯಾಲ್ರಿ ನಿಮ್ಮ ಸ್ಯಾಲ್ರಿ ಕೊಡ್ತಾ ಇರೋದು ನಮ್ಮ ಟ್ಯಾಕ್ಸ್, ನಮ್ಮ ಟ್ಯಾಕ್ಸ್ ಪೇಡ್ ಮನಿಯಿಂದ.
ಇದರಿಂದ
ನೀವು ನೀವು ನಮ್ಮ ಸೇವಕರ್ರಿ.
ನಾವು ಅವಾಗ
ನೀವು ನಮ್ಮ ಬಾಸ್ ಅಲ್ಲ, ನೀವು ನಮ್ಮ ಸೇವಕರು.
ಮಾಡ್ತಾ ಇದ್ವಿ.
ನೀವು ಕೇಳಿ, ಹನ್ನೆರಡು ಕಾಲಿಂದ ಅದಾದ್ಮೇಲೆ ಯಾವುದೇ ಫೈಲ್ ಮೂವ್ ಆಗಿಲ್ವಾ? ಅದಾಗಿಲ್ವಾ?
ಎಲ್ಲ ನನ್ನ ಹತ್ರ ಬೇಡ ರೀ.
ಅದಾದ್ಮೇಲೆ ಆಗಿಲ್ವಾ?
ನಮ್ಮ ಹತ್ರ ದಾಖಲೆ ಇರುತ್ತೆ ರೀ.
ದಾಖಲೆ ಇರುತ್ತೆ ನೋಡಿ. ಇವಾಗ ಹಾ ಕೇ- ಆ, ನೋಡ್ರಿ, ಎಷ್ಟು ಟೈಮ್? ಎಷ್ಟು?
ಎಷ್ಟು?
ಎಷ್ಟು ಹೇಳಿ? ಹನ್ನೆರಡು ಕಾಲು, ಹನ್ನೆರಡು ಕಾಲು. ಹಾ.
ಯಾಕೆ ಬಂದ್ರೆ?
ಹನ್ನೆರಡು ಹಾ.
ಹತ್ತುವರೆಗೆ ಯಾಕೆ ಬಂದ್ರಿ?
ಹತ್ತುವರೆಗೆ ಏನಕ್ಕೆ ಬಂದಿದ್ವಿ ಅಂದ್ರೆ ಇಲ್ಲಿ ಕ್ರೌಡ್ ಜಾಸ್ತಿ ಇರುತ್ತೆ, ನಮ್ದು ಹನ್ನೆರಡು ಕಾಲಿಗೆ ಪಂಕ್ಚುअಲ್ ಆಗಿ ನಾವು ಬರ್ಬೇಕು ಅಂತ ಬಂದಿರೋದು. ಹನ್ನೆರಡು ಇಲ್ಲ.
ನೀವ್ಯಾರು? ನೀವ್ಯಾರು?
ಅಲ್ಲ, ನೀವೇನು, ನೀವ್ ಯಾರು ಅಂತ ಹೇಳಿ ಹಿಂಗ ದಾದಾಗಿರಿಯಲ್ಲಿ ಮಾತಾಡ್ತೀರಲ್ರಿ.
ಇವ್ರ ಡಾಕ್ಯುಮೆಂಟ್ ಕೊಡ್ರಿ.
ಹಾ, ಫೈಲ್ಗೆ ವೇಟ್ ಮಾಡ್ತಾರೆ.
ನೀವೇ ದಾದಾಗಿರಿ ಮಾಡ್ತಾ ಇರೋದು.
ಅಲ್ಲ, ನಾವು ದಾದಾಗಿರಿ ಮಾಡ್ತಾ ಇಲ್ಲ, ನೀವು ಮಾತಾಡ್ತೀರ. ಆ ಪೊಲೀಸ್ ಕರೀರಿ, ಪೊಲೀಸ್ ಕರೀರಿ, ಕಾಲ್ the police, ಕಲ್ಸಿ. ಒಂದ್ ನಿಮಿಷ.
ಅಲ್ಲಿದೆ, ಹೋಗಿದೆ ಮೇಡಮ್.
ಇವಾಗ ಕೇಳಿ ಮೇಡಮ್, ಇಲ್ಲಿ
ನಾ ಕೇಳಲ್ಲ, ಕೊಡಿ ಡಾಕ್ಯುಮೆಂಟ್.
ಟ್ವೆಲ್ ಫಿಫ್ಟೀನ್ ನಂದು, ಅದು ಟ್ವೆಲ್ ಟ್ವೆಂಟಿ ಫೈವ್ ಅದಾಗಿದೆ. ನಂದು ಯಾಕೆ ಆಗಿಲ್ಲ?
ನನಗದೆಲ್ಲ ಗೊತ್ತಿಲ್ಲ.
ನೀವು ಯಾಕೆ ಗೊತ್ತಿಲ್ಲ? ನಿಮ್ಗೆ ತಾನೇ ಗೊತ್ತಿರ್ಬೇಕು. ನೀವು ಯಾರು ಅಂತಾನೆ ನಿಮ್ ನೇಮ್ ಪ್ಲೇಟೇ ಇಲ್ವಲ್ಲ ಮೇಡಮ್, ನಿಮ್ ನೇಮ್ ಬೋರ್ಡೇ ಇಲ್ಲ.
ಪೊಲೀಸ್ ಕರಿತೀನಿ.
ಆ, ಕರೀರಿ. ನಿಮ್ ನೇಮ್ ಬೋರ್ಡೇ ಇಲ್ಲ, ನೀವು ಯಾರು ಅಂತಾನೆ ಗೊತ್ತಿಲ್ಲ.
ನಮ್ ಫೈಲ್ ಇದೆ ಮೇಡಮ್ ಇಲ್ಲಿ.
ಕೊಡಿ ಫೈಲು.
ನೀವು ಯಾರು ಅಂತ
ಫೈಲ್ ತೆಕ್ಕೊಡಿ, ಫೈಲ್ ತೆಕ್ಕೊಡಿ, ಫೈಲ್ ತೆಕ್ಕೊಡಿ, ಫೈಲ್ ತೆಕ್ಕೊಡಿ.
ಫೈಲ್ ಇದೆ ಅಲ್ಲಿ.
ಸುಮ್ನೆ ಆಟ ಆಡ್ಬೇಡಿ ನನ್ನ ಹತ್ರ.
ಹಾ?
ಫೈಲ್ ತೆಕ್ಕೊಡಿ.
ನಂದು ಹೆಂಗೆ?
ಫೈಲ್ ತೆಗಿತಾ ಇದ್ದಾರೆ ಮೇಡಮ್.
ಯಾಕೆ ನೀವು ಅರ್ಚ್ತೀರಾ? ನೀವು ಯಾಕೆ ಅರ್ಚ್ತಾ ಇದ್ದೀರಾ ಅದನ್ನ ಹೇಳಿ.
ಫೈಲ್ ಕೊಡಿ ಅಂದ್ರೆ
ಮತ್ತೆ ನಾನು ಅದೇ ಸಮಾಧಾನ ಮಾತಾಡ್ತೀನಿ, ನೀವು ವಾಯ್ಸ್ ಇಲ್ಲೇ ಇದೆಯಲ್ಲ ಮೇಡಮ್.
ಫೈಲ್ ಕೊಡಿ.
ಸುಮ್ನೆ ಕೂಗಾಡ್ತಾ ಇರೋದು.
ಆಯ್ತು, ಅವ್ರು ಕೊಡ್ತೀನಿ ಬಿಡಿ.
ಏ, ಎಲ್ರು ಸೇರ್ಕೊಂಡು ಕೂಗಾಡ್ತಾರೆ.
ಹಾ, ಬಾ, ಕೊಡ್ತೀನಿ ಬಿಡಿ.
ಅಡಿ ಅಂಕಲ್, ಅಡಿ ಅಂಕಲ್.
ಅಲ್ಲಲ್ಲ, ನಾವು ಕೇಳ್ತಾ ಇದ್ದೀವಿ,
ಕೊಡಿ.
ರೀ, ಡಾಕ್ಯುಮೆಂಟ್ ತೆಗೀರಿ.
ಕೇಳೋದು ನೀವೇ.
ಅಲ್ಲ, ನೀವು ಅರಚ್ತಾ ಇರೋದು ಯಾಕೆ ಅದನ್ನ ಹೇಳಿ.
ಡಾಕ್ಯುಮೆಂಟ್ ಕೊಡಿ ನೀವು.
ಮೇಡಮ್, ಅವ್ರ ಹತ್ರ ಇದೆ, ನಾವು ಅವ್ರ ಹತ್ರ ಇದೆ, ಕೊಟ್ಟಿದ್ದೀವಿ.
ನೀವು ಅರಚಬೇಡಿ.
ಏನ್ ಕಮ್ಮಿ ಹಚ್ಕೊಂಡ್ರೇನ್ರಿ?
ನೀವು ಅರ್- ಹಿಂಗೇನೆ ಮೇಡಮ್ ನಾವು ಮಾತಾಡೋದು. ನಮ್ಗೆ ನೋವು ಇದೆ.
ಮಾತಾಡಿ ಪ್ರಯೋಜನ ಇಲ್ಲ ಮೇಡಮ್, ಕೆಲಸ ಮಾಡ್ತಾ ಮಾತಾಡಿ ಪ್ರಯೋಜನ ಇಲ್ಲ ಇವಾಗ.
ಹನ್ನೆರಡು ಕಾಲಿಂದ ಬ- ಅದ್ರ ನೆಕ್ಸ್ಟ್ ಬಂದಿರೋ ಇವಾಗ ನಂದು ಎಷ್ಟು ಮೇಡಮ್ ಇಲ್ಲಿ ಟೈಮ್? ಟೈಮ್ ಎಷ್ಟು ಮೇಡಮ್? ಹನ್ನೆರಡು ಕಾಲು. ಅದೆಷ್ಟು ಮೇಡಮ್?
ಅಲ್ಲ, ಬೇರೆಯವರು
ಹನ್ನೆರಡು ಇಪ್ಪತ್ತೈದು.
ನೀವು ಯಾವ ಆಪರೇಟರ್ ಕಡೆಯಿಂದ ಬಂದ್ರಿ?
ಮೇಡಮ್, ನಾವು ನೋಡ್ತಾ ಇದ್ದೀವಿ.
ಅವ್ರದ್ದಾಯ್ತು, ಅವ್ರದ್ದಾಯ್ತು, ಸೇಮ್.
ಯಾವ ಆಪರೇಟರ್ ಕಡೆಯಿಂದ ಬಂದ್ರಿ? ನೀವು ಫಸ್ಟ್ ಹೋದ್ರೆ ಇವ್ರು ಫಸ್ಟ್ ಹೋದ್ರು?
ನಾನು ಫಸ್ಟ್ ಹೋಗಿದ್ದು,
ನೋಡಿ,
ನೀವು ಫಸ್ಟ್, ಇವ್ರು ಫಸ್ಟ್, ಇವ್ರು ಹೋಗಿದ್ ಫಸ್ಟ್.
ನಾನು ಫಸ್ಟ್ ಹೋಗಿದ್ದು. ಕೇಳಿ ಅಲ್ಲಿ ನನ್ನ ಹತ್ರ ರೆಕಾರ್ಡ್ ಇದೆ, ನಿಮ್ಮ ಹತ್ರ ಇರ್ಬೇಕಲ್ಲ ಟೈಮ್ ಸ್ಟ್ಯಾಂಪು.
ಅವ್ರು ಹೋಗಿದ್ದು ಅಂದ್ರೆ ನೀವ್ಯಾಕೆ ನಿಮ್ ಡಾಕ್ಯುಮೆಂಟ್ ಕೊಟ್ರಿ?
ನನ್ನ ಇವ್ರನ್ನೇನು ಕರೆದಿದ್ದು? ಅವ್ರು ಬೇರೆ ಯಾರು ಅಲ್ಲ, ಅವರು ನನ್ನ ಅಣ್ಣ.
ಫಸ್ಟ್ ಹೋಗಿ ಡಾಕ್ಯುಮೆಂಟ್ ಅಷ್ಟೇ ಹೋಗೋದು ಕರೆಯೋದು.
ಇಲ್ಲ ಮೇಡಮ್, ಅವ್ರನ್ನ ಕೇಳಿ ಅಲ್ಲಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅವ್ರಿಗೆ ಗೊತ್ತಾಗಲ್ಲ ರೀ.
ಏನ್ ಮೇಡಮ್ ನೀವು ಬ- ಪುಷ್ಪ ಅವರು ಯಾರಮ್ಮ ನೀವು ಫಸ್ಟ್ ಬಂದಿದ್ದು?
ಅವ್ರಿಗೇನ್ ಗೊತ್ತಾಗಲ್ಲ ರೀ.
ಯಾರಮ್ಮ ಫಸ್ಟ್ ಬಂದಿದ್ದು ಯಾರು?
ಯಾರು ಇವ್ರು ಫಸ್ಟ್? ಕಾಳಪ್ಪ ಯಾರು?
ನಾ- ನಾನೇ.
ಇವ್ರ್ಯಾರು?
ನನ್ನ ಶ್ಯೂರಿಟಿ, ನನ್ನ ಮಗ, ನನ್ನ ನನ್ನ ಮಗ ಮಗ
ಸಾಕ್ಷಿ ಹಾಕಕ್ ಬಂದವ್ರಲ್ಲ, ಸಾಕ್ಷಿ ಹಾಕಕ್ ಬಂದವ್ರನ್ನೆಲ್ಲ ಹೊರಗಡೆ ಕೂರಿಸಿ ಅಂದೆ ತಾನೇ ನಾನು.
ಹೌದು,
ನಾವು ಹೊರಗಡೆಯಿಂದ ಬಂದಿದ್ದು ಮೇಡಮ್,
ನೀವು ಹೊರಗಡೆ ನಿಲ್ಸಿ ಕೂಗಾಡ್ತಾ ಇದ್ದೀರಾ?
ನಾವು ಹೊರಗಡೆ ಹೊರಗಡೆಯಿಂದ ಬಂದಿದ್ದು.
ಹೊರಗಡೆಯಿಂದ ಇವಾಗ ಬಂದಿರೋದು.
ಲಿಂಗರಾಜ್, ಪೊಲೀಸ್ ಕರೀರಿ.
ನಾವು ಹೊರಗಡೆಯಿಂದ ಇವಾಗ ಬಂದಿದ್ದು.
ಕರೀರಿ, ಕರೀರಿ, ದಯವಿಟ್ಟು ಪೊಲೀಸ್ ಕರೀರಿ,
ಅಲ್ಲ, ನಾವು ಹೊರಗಡೆಯಿಂದಾನೇ ಇವಾಗ ಬಂದಿರೋದು.
ಕರೀರಿ,
ಕರೀರಿ,
ಈಗ ನಾವು ಹೊರಗಡೆಯಿಂದ ಬಂದಿದ್ದು.
ನೀವು ಹೊರಗಡೆಯಿಂದಾನೇ ಬಂದಿರೋದು.
ಕರೀರಿ ಬೇರೆ.
ಅಲ್ಲ, ನೀವು ನಾವು ಕೇಳಂಗಿಲ್ವಾ?
ಕರೀರಿ.
ನಾವು ನಿಮ್ಮನ್ನು ಮಾತಾಡ್ಸ್ಬೋದಾ, ಕೇಳ್ಬೋದಾ? ಅಧಿಕಾರ ಇದೆಯಾ ನಿಮ್ಗೆ?
ಸುಮ್ ಸುಮ್ನೆಲ್ಲ ಕೂಗಾಡಂಗಿಲ್ಲ.
ಸುಮ್ಮನೆ ಸುಮ್ಮನೆ ಎಲ್ಲ ನಾವು ಮಾತಾಡ್ತಿಲ್ಲ, ನಾವು
ಈಗ
ಕೊಡಿ ಅಲ್ಲಿ.
ಕೇಳ್ತಾ ಇದ್ದೇವೆ.
ಇವಾಗ ಮೇಡಮ್ ಟ್ವೆಲ್ ಫಿಫ್ಟೀನು ಇದು ನಾನು ಫಸ್ಟ್ ಕೊಟ್ಟಿದ್ದೀನಿ.
ಬಾ.
ಅದಾದ್ಮೇಲೆ ಅವ್ರು ಬಂದಿರೋದು, ಅವ್ರದ್ದಾಗಿದೆ, ನಂದಾಗಿಲ್ಲ. ಹೋಗಿ ಕ- ನಿಂತ್ಕೊಂಡೆ, ನಿಂತ್ಕೊಂಡ್ರೆ ಇಲ್ಲಿಗೆ ಬಂದಿಲ್ಲ, ಅಲ್ಲಿ ಇರ್ಬೋದು ಅಂತ ಹೇಳಿದ್ರು.
ನೀವ್ಯಾಕೆ ಹತ್ತು ಅಂತ ಸುಳ್ಳು ಹೇಳಿದ್ರಿ?
ನೀವು ಸೀಟ್ ಹತ್ತು ಕಾಲಿಗೆ ನಾನು ಬಂದಿದ್ದೀನಿ ಮೇಡಮ್ ಇಲ್ಲಿಗೆ.
ನೋಡಿ,
ಇಲ್ಲಪ್ಪ, ಹನ್ನೆರಡು ಕಾಲ್ ಫೈಲಿಗೆ ಹನ್ನೆರಡು ಕಾಲಿಗೆ ಬನ್ನಿ ನೀವು.
ಏನಕ್ಕೆ ಬಂದಿದ್ದು ಅಂತಂದ್ರೆ ಎಲ್ಲ ಮೇಡಮ್ ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ಒ- ಹತ್ತು ಕಾಲಿಗೆ ನಾ ಬಂದು ಎಲ್ಲ ಫಿಲ್ ಮಾಡಿ ರೆಡಿ ಆಗಿಟ್ಟಿದ್ದೀನಿ.
ಹತ್ತು ಕಾಲಿಗೆ ಬಂದೆ ಅಂತ ಸುಳ್ಳು ಹೇಳ್ಬೇಡಿ. ನಾವು ಕೇಳಿಲ್ಲ.
ನೀವು ಹತ್ತು ಕಾಲ್ ನನ್ನ ಕೇಳಬೇಡಿ.
ಡಾಕ್ಯುಮೆಂಟ್ ನಾನು ಎಲ್ಲಿಂದ ಕಳ್ಸಿದ್ರೆ ಅದು ಬರೋ ಆರ್ಡರ್ ಅಲ್ಲಿ ನನ್ನ ನಂಬರ್ ಹಾಕಿದ್ರು ನೀನು.
ಅದೇ ಮೇಡಮ್ ನಂಬರ್ ಹಾಕಿರೋದವರು.
ಇವ್ರದಂಗ್ ಅವ್ರದಂಗೆ ಬೇಗ ಆಯ್ತು.
ಅವರ ಮೇಲೆ ನಾವು ಬಂದಿರೋದು, ಅವರ ಕರೆದ ಮೇಲೆ ನಾವು ಬಂದಿರೋದು.
ಇವರಿಗಿಂತ ಮುಂಚೆ ನಾವು ಬಂದಿರೋದು ಮೇಡಮ್.
ಹಾ? ಇದು ನಿಮ್ಮ ಲಾಗಿನಲ್ಲಿ ಇಲ್ವಾ
ಹಾ, ಮತ್ತೆ ಯಾರ್ದು ತಪ್ಪು ಮೇಡಮ್?
ರೀ?
ಯಾರ್ದು ತಪ್ಪು ಮೇಡಮ್?
ಲಾಗಿನಲ್ಲೇ ಇಲ್ಲ, ಯಾಕೆ ಇವ್ರ ಹತ್ರ ಕೂಗಾಡ್ದೆ?
ಯಾರ್ದು ತಪ್ಪು? ನೀವು ಅದನ್ನೇ ಹೇಳಿ, ಯಾರ್ದು ತಪ್ಪು? ನಮ್ ತಪ್ಪ, ನಿಮ್ಮ ತಪ್ಪ?
ಹೆಂಗ್ರಿ ತಪ್ಪಾಗಲ್ಲ
ಇವಾಗ ನಾನು ಅವ್- ಅವ್ರಿಗಿನ ಮುಂಚೆ ನಾನು ಹೋಗಿದ್ದೀನಾ? ಹೌದಾ ಮೇಡಮ್? ಪುಷ್ಪ ಅವರೇ, ನಾನು ತಾನೇ ಫಸ್ಟ್ ಬಂದಿದ್ದು. ಅದಾದ್ಮೇಲೆ ಅವ್ರು ಬಂದಿದ್ದಾರಲ್ವಾ? ಅವ್ರದ್ದಾಗಿದೆ, ನಂದಾಗಿಲ್ಲ. ಯಾಕೆ ಮೇಡಮ್ ಹೇಳಿ?
ಇವರಿಗಿಂತ ಮುಂಚೆ ನಾನು ಬಂದಿರೋದು.
ರೀ? ಅವರು ಅವ್ರ ಲಿಸ್ಟ್ ಅಲ್ಲಿ ಇರೋ ತರ ಕರೀತಾರ ಅವರು.
ಹಂಗೆ ಮೇಡಮ್ ಕರ್ದಿರೋದು. ಬಂದ್ರೆ ನನ್ನ ಫೈಲೇ ಬಂದಿಲ್ಲ ಅಂತ ಹೇಳ್ತಾರೆ, ಯಾಕೆ?
ಇದು ಲಿಂಗರಾಜ್ ಹತ್ರ.
ಹಾ, ಮತ್ತೆ ನೀವು ಅಲ್ಲಿ ಸೀಟು ಅಂತ ಬರ್ದಿದ್ದೀರಲ್ಲ ಮೇಡಮ್.
ಅಯ್ಯೋ, ಏನ್ರಿ ತಪ್ಪೇ ಮಾಡಬಾರ್ದಾ?
ಹೋಟೆಲ್ ನೀವು ತಪ್ಪು ಮಾಡಿದ್ದೀರಲ್ವಾ?
ಓ, ಒನ್ ಟೂ ಬರ್ದಿದ್ದು ತಪ್ಪೇನ್ರಿ ನಿಮಗೆ?
ತಪ್ಪು ತಪ್ಪು ತಪ್ಪೇ ಮೇಡಮ್. ನಾವು ಅವ್ರ ಹತ್ರ ಹೋಗಿದ್ದೀವಿ.
ಅವ್ರು ಕರೀತಾರೆ ಅವ್ರು. ಹಂಗೇನ್ ತಪ್ಪಾಗಲ್ಲ ರೀ. ಸುಮ್ನೆ ಸುಮ್ನೆ ಇರ್ರಿ.
ಇವಾಗ ಅವರು ಅವು
ರೀ, ಹೇಳಕ್ ಕೇಳಿಸ್ಕೊಡ್ರಿ, ಸ್ವಲ್ಪ ಹೇಳಕ್ ಕೇಳಿಸ್ಕೊಡ್ರಿ, ಹೇಳಕ್ ಕೇಳಿಸ್ಕೊಡ್ರಿ.
ಸರಿಯಾಗಿ ಮಾತಾಡಿ. You are paid by my
ಸರಿ ಮಾತಾಡಿ.
ಕಿರ್ಚಿ ಮಾಡಿ
Lingaraj, Lingaraj
tax paid money.
ಸುಮ್ಮನೆ
ನೀನು
ಗೊತ್ತಾಯ್ತಾ?
ಅವ್ರ ಹತ್ರ ಬರೋ ಲಿಸ್ಟ್ ಅವ್ರು ಕರೀತಾರೆ.
ಜನರ ಹತ್ರ ಹೆಂಗೆ ಮಾತಾಡಬೇಕು ಹಂಗೆ ಮಾತಾಡಿ ಮೇಡಮ್.
ನನ್ನ ಹತ್ರ ಬರ್ಲಿ, ಅವ್ರ ಹತ್ರ ಬರ್ಲಿ, ನಾನು ಸುಮ್ಮನೆ
ನಿಮ್ಗೆ ನಿಮ್ಮ salary paid by my money, ನನ್ನ ಟ್ಯಾಕ್ಸ್ ಇಂದ ನೀವು ಪೇ ಮಾಡ್ತಾ ಇರೋದು.
ನಾನು ಟ್ಯಾಕ್ಸ್ ಕಟ್ತೀನಿ, ನಾನು ಟ್ಯಾಕ್ಸ್ ಕಟ್ತೀನಿ, ನಾನು ಟ್ಯಾಕ್ಸ್ ಕಟ್ತೀನಿ.
ನಿಮ್ಗೆ ಸ್ಯಾಲರಿ ಕೊಡ್ತಾ ಇರೋದು ನಮ್ಮ ಟ್ಯಾಕ್ಸ್ ಪೇಡ್ ಮನಿ.
ನೀವು ಸಾಲ ತಗೊಳ್ತಿರೋದು ನನ್ನ ಟ್ಯಾಕ್ಸು.
ಏನೋ ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಹೇಳಿ.
ನೀವು ಸಾಲ ತಗೊಳ್ತಿರೋದು ನಾನ್ ಕಟ್ಟೋ ಟ್ಯಾಕ್ಸ್ ರೀ.
ಹೌದಾ? ನಿಮ್ಮ ನಿಮ್ಮ ಟ್ಯಾಕ್ಸ್ ಇಂದ ನಾವು ಸಾಲ ತಗೊಳ್ತಾ ಇರೋದು ಅಂದ್ರೆ ನಿಮ್ಮ ಜಾಬಿಂದ ಕೊಡ್ತಾ ಇರೋ, ನಿಮ್ಮ ಜಾಬಿಂದ ನಾವು ತಗೊಳ್ತಾ ಇದೀವಿ ಸಾಲ.
ಹೌದು, ಮತ್ತೆ ನಾನು ಟ್ಯಾಕ್ಸ್ ಕಟ್ಟಲ್ಲ? ನೀವು ಒಬ್ಬರೇ ಟ್ಯಾಕ್ಸ್ ಕಟ್ತೀರಾ? ನೀವು ಮಾತ್ರ ಟ್ಯಾಕ್ಸ್ ಕಟ್ತೀರಾ? ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ.
ರೀ, ಸರ್ಕಾರ ಕೊಡ್ತಾ ಇರೋದು ಟ್ಯಾಕ್ಸ್ ಪೇಡ್ ಮನಿ, ನಮ್ಮ ಟ್ಯಾಕ್ಸ್ ಪೇಡ್ ಮನಿ.
ನನ್ ಜೋಬಿಂದ ಕೇಳಿಲ್ಲ, ನನ್ ಟ್ಯಾಕ್ಸ್ ಇಂದ ಕೇಳಿರೋದು.
ಅರ್ಥ ಆಯ್ತಾ?
ನನ್ನ ಟ್ಯಾಕ್ಸ್, ನಂದು ಟ್ಯಾಕ್ಸ್, ನಂದು Tax.
ನೀವು ಅಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ. Whether it is your money or my money, ನೀವು ನಮ್ಮ ಸೇವೆ ಮಾಡೋದಕ್ಕಿರೋದು,
ಲಿಂಗರಾಜ್ ಪೊಲೀಸ್ ಕರೀರಿ.
ನೀವು ನಮ್ಮ ಸೇವೆ ಮಾಡೋದಕ್ಕಿರೋದು. ಅರ್ಥ ಆಯ್ತಾ?
ಇಲ್ಲ, ಈ ಥರ ನನ್ನ ಹತ್ರ ಬೇಡ.
ನಿಮ್ಗೆ ಬಂದ್ಬಿಟ್ಟು ಇಲ್ಲಿ ಬೆಗ್ ಮಾಡ್ಕೊಂಡು ದಮ್ಮಯ್ಯ ಮೇಡಮ್ ಅದು ಮಾಡಿ ಇದು ಮಾಡಿ, ಅದು ಸಾಧ್ಯ ಇಲ್ಲ ಮೇಡಮ್.
ನೀವೇ ದಮ್ಮಯ್ಯ ಅಂತ ಕೇಳಿದಂಗೆ ನಿಮ್ಮನ್ನ ಯಾರು ದಮ್ಮಯ್ಯ ಅನ್ನೋದು?
ಅರ್ಥ ಆಯ್ತಾ? ಅವಶ್ಯಕತೆ ಇಲ್ಲ. ನಾನು ಇವಾಗ ಕೇಳಿರೋದು ಹನ್ನೆರಡು ಕಾಲು ನನ್ನ ಟೈಮಿಂಗ್ಸು, ಹನ್ನೆರಡು ಹದಿನೈದು, ಹನ್ನೆರಡು ಇಪ್ಪತ್ತೈದು ಅವ್ರದ್ದು, ಹನ್ನೆರಡು ಇಪ್ಪತ್ತೈದು ಅವ್ರದ್ದು, ಅವ್ರದ್ದು ಆಗಿದೆ, ನಂದು ಯಾಕೆ ಆಗಿಲ್ಲ?
ಅವ್ರ ಹತ್ರ ಬರೋ ಲಿಸ್ಟ್ ಅವ್ರು ಕರೀತಾರೆ. ಅವ್ರ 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 ಈ ಕೌಂಟರ್ಗೆ ಹೋಗಿದ್ದೀರಿ ಅಷ್ಟೇ.
ಸಿಂಪಲ್ ಕ್ವಶನ್
ಅದು
ಅಷ್ಟೇ. ಅಂದ್ರೆ ನಿಮ್ಮ ತಪ್ಪು ಮೇಡಮ್, ನಮ್ಮ ತಪ್ಪಲ್ಲ
ಅದೇನ್ ತಪ್ಪೇನಿಲ್ಲ, ಅವ್ರು ಕರೀತಾರೆ, ಅವ್ರು ಕರೀತಾರೆ, ಅವ್ರು ಕರೀತಾರೆ.
ಮೇಡಮ್. ಟ್ವೆಲ್ ಫಿಫ್ಟೀನ್ಗೆ ನಾನು ಬಂದಿದ್ದೀನಿ, ಅವ್ರದ್ದು ಟ್ವೆಲ್ ಟ್ವೆಂಟಿ ಫೈವ್. ನಂದು ಫಸ್ಟ್ ಆಗ್ಬೇಕಾ ಅವ್ರದ್ದು ಆಗ್ಬೇಕಾ?
ಅವ್ರ ಲಿಸ್ಟ್
ಆಮೇಲೆ ಒನ್ ಫಿಫ್ಟೀನ್ ಅಂತ ಆಗಿದೆ, ಅದೇ ಹೇಗೆ ಮೇಡಮ್ ಆಗುತ್ತೆ?
ಹೆಂಗೆ ಅವ್ರ ಲಿಸ್ಟಲ್ಲಿ ಬರೋದು ಅವ್ರು ಕರೀತಾರ್ರಿ.
ಒನ್ ಫಿಫ್ಟೀನ್ ಅಲ್ಲಿ ಆಗಿದೆ ಮೇಡಮ್, ಅಲ್ಲಿ ಆಗಿದೆ ಮೇಡಮ್ ಒನ್ ಫಿಫ್ಟೀನ್.
ಒನ್ ಫಿಫ್ಟಿನ ಅವ್ರ ಲಿಸ್ಟಲ್ಲಿ ಬಂದಿದ್ದವ್ರು ಕರೀತಾರೆ.
ಅವಾಗ ನಂದು ಯಾಕೆ ಮೇಡಮ್ ಬರಲೇ ಇಲ್ಲ? ಅಲ್ಲ ಮೇಡಮ್, ನಂದು ಯಾಕೆ ಬರಲೇ ಇಲ್ಲ?
ನಾನು ಇಲ್ಲಿಂದ ಕಳಿಸೋ ಲಿಸ್ಟಲ್ಲಿ ಅವ್ರಿಗೆ ಹೋಗೋದು.
ಅಂದ್ರೆ ನೀವು ಪರ್ಪಸ್ಲಿ ನನ್ನ ಡಿಲೇ ಮಾಡಿದ್ದೀರಾ?
ಓ, ನಿಮ್ಗೇನ್ ಗೊತ್ತಾ ನನಗೆ ನೀವು ಯಾರು ಅಂತ?
ಅಲ್ಲ, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನೇಮ್ ಪ್ಲೇಟ್ ಇಲ್ಲ. ನೀವು ಯಾರು ಅಂತ ಗೊತ್ತಿಲ್ಲ, ಯಾರು ಅನ್ನೋನ್. ನಿಮ್ ನೇಮ್ ಪ್ಲೇಟ್ ಇದೆಯಾ? ನಿಮ್ಮ ಡೆಸಿಗ್ನೇಷನ್ ಇದೆಯಾ? ನೀವು ಯಾರು ಮೇಡಮ್?
ಏನ್ ರೇಟ್
ನೀವು ಯಾರು ಮೇಡಮ್? ಇಲ್ಲಿ ನಮ್ಗೆ ಗೊತ್ತೇ ಇಲ್ಲ, ಎಲ್ಲೂ ಇಲ್ಲ. ನೀವು ಸಬ್ ರಿಜಿಸ್ಟ್ರಾರ್ ಅಂತ ಇಲ್ಲಿ ಇಲ್ಲ, ನಿಮ್ಮ ಹೆಸರು ಇಲ್ಲ.
ಎಲ್ಲೂ ಇಲ್ವಾ? ನೀವ್ಯಾಕೆ ಬಂದ್ರಿ ಮತ್ತೆ ನನ್ನ ಹತ್ರ?
ನಮ್ಮ ಆಫೀಸ್ ಇದು, ನಮ್ಮ ಆಫೀಸ್, ನಮ್ಮ ಕೆಲಸಕ್ಕೆ ಬಂದಿರೋದು. ನೀವು ಇಲ್ಲಿ ಕೂತಿದ್ದೀರಾ?
ನಿಮಗೆ ನಾನು ಯಾರು ಅಂತ ಗೊತ್ತಿಲ್ಲ, ಯಾರು ಅಂತ ಗೊತ್ತಿಲ್ವಲ್ಲ, ಯಾಕೆ ಮಾಡ್ತಾ ಇದ್ದೀರಾ?
ಹೌದಲ್ಲ? ನೀವು ಯಾರು ಅಂತ ಗೊತ್ತಿಲ್ಲ, ಯಾಕೆಂದ್ರೆ ನಿಮ್ಮ ನೇಮ್ ಪ್ಲೇಟ್ ಇಲ್ಲ.
ಹಾ, ಇಲ್ಲ,
ಕಾನೂನು ಪ್ರಕಾರ ನೀವು ನೇಮ್ ಪ್ಲೇಟ್ ಹಾಕೋಬೇಕು, ಹೌದಾ? ನೀವು I D ಕಾರ್ಡು ಇಲ್ಲ, I D card ಇಲ್ಲ, ನಿಮ್ಮ ಡೆಸಿಗ್ನೇಷನ್ ಇಲ್ಲ.
ಏನಿಲ್ಲ, ನಮ್ಗೇನ್ ಕೊಡೋದಿಲ್ಲ, ನಮ್ಗೇನ್ ಕೊಡೋದಿಲ್ಲ, ಕೊಡೋದಿಲ್ಲ ರೀ. ನೇಮ್ ಪ್ಲೇಟ್ ಅಲ್ಲಿ ಕೊಡೋದಿಲ್ಲ ನಮಗೆ.
ನೀವು ಯಾರು ಅಂತಾನೆ ಗೊತ್ತಿಲ್ಲಲ್ಲ ಮೇಡಮ್. ನಿಮ್ಮ I D card ಕೂಡ ಎಲ್ಲಿ ಮೇಡಮ್?
ಡೋರ್ ಎದುರುಗಡೆ ಹಾಕಿಲ್ಲ, ಆ ಕಡೆ ಹೋಗಿ ಓದ್ ನೋಡಿ, ಆ ಕಡೆ ಹೋಗಿ ಓದ್ ಹೋಗಿ ಓದ್ ನೋಡಿ.
ಇಲ್ಲಿ ಏನ್ ಹಾಕಿದ್ದಾರೆ ಮೇಡಮ್? ಏನಿದೆ ಮೇಡಮ್? ಆ ಕಡೆ ಏನಿದೆ? ಓಪನ್ ಮಾಡಿ. ಏನಿದೆ ಮೇಡಮ್ ಇಲ್ಲಿ? ಸಾಲಾಗಿ ಬನ್ನಿ, ಸಾರ್ವಜನಿಕ ವಿಶೇಷ ಸೂಚನೆ, ತಮ್ಮ ಮೊಬೈಲ್ ಫೋನ್ ಅನ್ನು ಸ್ವಿಚ್ ಆಫ್ ಮಾಡಿ ಒಳಗೆ ಪ್ರವೇಶ ಮಾಡಬೇಕು. ಅಷ್ಟು ಬಿಟ್ಟರೆ ಏನಿದೆ ಮೇಡಮ್? ಏನಿದೆ ಹೇಳಿ? ಓದಿ ಹೇಳಿದ್ದೀನಲ್ಲ, ಅಷ್ಟೇ ಇರೋದು, ಅಷ್ಟೇ ಇರೋದು
ಬೋರ್ಡ್ ಕೊಟ್ಟಿದಾರ, ಅದನ್ನ ಹಾಕಿದೀವಿ. ನಾವೇನು ಎಕ್ಸ್ಟ್ರಾ ಬೋರ್ಡ್ ಹಾಕೊಳಂಗಿಲ್ಲ, ನಮಗೆ ಕೊಡ್ತಾರೆ ಅಷ್ಟೇ ಹಾಕ್ಬೇಕು.
ಅಲ್ಲಿ ಅಷ್ಟೇ. ಇವಾಗ ಆ ಬೋರ್ಡ್ ಹಾಕಿದ್ದೀರಲ್ಲ ಪ್ರಿಂಟ್, ಹಾಗೆ ನೀವು ಯಾರು, ನಿಮ್ಮ ಡೆಸಿಗ್ನೇಷನ್ ಏನು ಹಾಕ್ಬೋದಿತ್ತಲ್ಲ, ನೀವು ಹಾಕಿಲ್ವಲ್ಲ? ಸಿಂಪಲ್. ಹನ್ನೆರಡು ಕಾಲು ನನ್ನ ಟೈಮಿಂಗ್ಸು, ಹನ್ನೆರಡು ಇಪ್ಪತ್ತೈದು ಆಗಿದೆ, ಒಂದು ಇಪ್ಪ ಹದಿನೈದರದ್ದು ಆಗಿದೆ, ನಂದೇನಕ್ಕೆ ಆಗ್ಲಿಲ್ಲ? Simple question, simple question.
ಆಯ್ತು, ಹೇಳಿ ನಾನು
ನೀವು ಅಲ್ಲಿ ಸಿ ಟೂ ಅಂತ ಬರೆದಿದ್ದೀರಾ, ಅಲ್ಲಿ ನೋಡಿದ್ರೆ ಸಿ ಒನ್ಗೆ ಫೈಲ್ ಹೋಗಿದೆ. ಸಿಂಪಲ್.
ಏನಾಗುತ್ತೆ?
ಸಿ ಒನ್ಗೆ ಹೋಗ್ಬಿಟ್ರೆ ಏನ್ ತಪ್ಪಾಗುತ್ತೆ?
ಇವಾಗ ನೀವು ಹೇಳಿದಿರಲ್ಲ ಮೂರು ಗಂಟೆ ಮೇಲೆ ಬನ್ನಿ ಅಂತ ಹೇಳ್ತೀರ, ಲಾಗೌಟ್ ಮಾಡು.
ಅವ್ರು ಕರೀತಾರೆ ಅಷ್ಟೇ, ಅವ್ರು ಕರೀತಾರೆ ಅಷ್ಟೇ. ಯಾಕೆ ನಾವು ಊಟ ಮಾಡಕ್ ಬೇಡವಾ?
Time is money madam. ನಮ್ಮ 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 ಟೈಮ್ಗೂ ದುಡ್ಡಿದೆ. ಬಂದ್ಬಿಟ್ಟು ಇಲ್ಲಿ ಬೆಳಿಗ್ಗೆಯಿಂದ ಕಾಯ್ಕೊಂಡು ಕೂರೋದಲ್ಲ.
ನಮಗೆ ಟೈಮ್ ಇದೆ, ನಮಗೂ ಊಟ ಮಾಡಕ್ ಟೈಮ್ ಇದೆ ಅಷ್ಟೇ.
ನಾನು ಕೇಳಿರೋದು ನಿಮ್ಮ ತಪ್ಪಿಗೆ ನಾನು ಯಾಕೆ ವೆಯ್ಟ್ ಮಾಡಬೇಕು ಅಂತೇಳಿ ಅಷ್ಟೇ.
ಇಲ್ಲೇ ತಪ್ಪಾಗಿದೆ, ಏನೋ ತಪ್ಪಾಗಿದೆ.
ನೀವು ಹೇಳಿದ್ರಲ್ಲ ಸಿ ಟು ಅಂತ ಬರೆದು ಬಿಟ್ಟಿದ್ದೀನಿ, ಸಿ ಒನ್ಗೆ ಹಾಕಿ ಕಳಿಸಿದ್ದೀನಿ ಅಂತೇಳಿ.
ನಾನು ಸಿ ಒನ್ ಕಳ್ಸಿದೀನಿ, ಏನಾಗುತ್ತೆ?
ಹ್ಮ್ ಅಲ್ಲಿ ಬರ್ದಿರೋದೇನು ಸಿ ಟು ತಾನೆ?
ಏನೂ ಆಗಲ್ಲ. ಸಿ ಒನ್ ಹೋಯ್ತು, ಸಿ ಟು ಬರ್ಬಿಟ್ಟಂದ್ರೆ ಏನೂ ಆಗಲ್ಲ, ತಪ್ಪೇನಾಗಲ್ಲ.
ನೀವು ಸಿ ಟು ಅಂತ ಬರ್ದಿರ್ತಾನೆ ಅಲ್ಲಿ.
ಸಿ ಒನ್ ಬರ್ಬಿಟ್ಟು ಸಿ ಟು ಹೋಯ್ತು
ಮೇಡಮ್, ನಂದು ನಂದು ಸೀರಿಯಲ್ ಪ್ರಕಾರ ಆಗ್ಬೇಕಲ್ವಾ?
ಅವ್ರು ಕರೀತಾರ್ರಿ ಅಷ್ಟೇ,
ಆಗಿಲ್ವಲ್ಲ? ಅದೇನು ಕರೀತಾರ್ರಿ ಅಷ್ಟೇ, ನಿಮ್ಗೆ ಅಷ್ಟೇ ಅದು, ನಮ್ಗೆ ಅಷ್ಟೇ ಅಲ್ಲ, ನಮಗೂ ಟೈಮ್ ಇದೆ ಮೇಡಮ್, ನಮಗೂ ಟೈಮ್ ಇದೆ, ಅರ್ಥ ಆಯ್ತಾ?
ಅಷ್ಟೇ, ನಮಗೂ ಅಷ್ಟೇನೆ. ಏನ್ ಟೈಮ್ ಇದೆ?
ಆಲ್ರೆಡಿ ನೀವು ಸಾಕು ಮೇಡಮ್, ನಮ್ದು ದಯವಿಟ್ಟು ಬೇಗ ಮಾಡಿಸಿ ಅಷ್ಟೇ, ನಾವು ಕೇಳೋದು ಅಷ್ಟೇ.
ಇಲ್ಲ ಆಗಲ್ಲ, ನಾವೀಗ ಊಟ ಮಾಡ್ತೀವಿ.
ಹ?
ಇವಾಗ ನಮ್ಗೆ ಲಂಚು
ಮತ್ತೆ ನಮ್ಗೆ ಯಾಕೆ ಮೇಡಮ್ ಹನ್ನೆರಡು ಕಾಲಿಗೆ ಅಂತ ಬರ್ದಿರೋದು?
ಹನ್ನೆರಡು ಕಾಲಿಗೆ ಅಂದ್ರೆ ಎಷ್ಟು ಜನ ಮಾಡೋದು ನಾವು ಒಂದ್ ದಿನಕ್ಕೆ?
ಅಲ್ಲ ಮೇಡಮ್, ನೀವು ನನಗೆ ಹನ್ನೆರಡು ಕಾಲಿಗೆ ಅಂತ ಬರ್ದಿದ್ದೀರಾ, ಹನ್ನೆರಡು ಇಪ್ಪತ್ತೈದು ಆಗಿದೆ, ಹನ್ನೆರಡು ಮೂವತ್ತೈದು ಆಗಿದೆ, ಒಂದು ಕಾಲು ಆಗಿದೆ, ಒಂದು ಕಾಲದ್ದು ಆಗಿದೆ, ಬಟ್ ನಂದು ಹನ್ನೆರಡು ಹದಿನೈದರದ್ದು ಯಾಕೆ ಆಗಿಲ್ಲ?
ಒಂದು ಜನ ಮಾಡೋಕ್ಕಾಗತ್ತೆ ಅಷ್ಟೇ ಆಗೋದು. ಎಷ್ಟಾಗುತ್ತೆ ಅಷ್ಟೇ ಆಗೋದು,
ಕ್ವಶನ್ ಅಷ್ಟೇ.
ಎಷ್ಟಾಗುತ್ತೆ ಅಷ್ಟೇ ಆಗೋದು ರೀ. ಒಂದು ಅಷ್ಟೆಲ್ಲ ಆಗೋದಿಲ್ಲ.
ನನ್ನ ನೆಕ್ಸ್ಟ್ ಬಂದಿರೋರ್ದು ಆಗಿದೆ, ನಂದು ಯಾಕೆ ಆಗಿಲ್ಲ ಅಂತ ಹೇಳಿ ಅಷ್ಟೇ.
ನಿಮ್ ನೆಕ್ಸ್ಟ್ ಬಂದಿರೋರು ನೀವೇ ನೋಡ್ಕೋಬೇಕು, ಕ್ಯೂನಲ್ಲಿ ನಿಂತ್ಕೋಬೇಕು ನೀವು.
ಮೇಡಮ್, ಫೈಲ್ ಕೊಟ್ಟಾಗಿದೆ, ಕ್ಯೂ ಅಲ್ಲಿ ನಿಂತು
ಹೆಣ್ಮಕ್ಳ ಫೈಲ್ ಕೊಟ್ರೆ ಕ್ಯೂ ಯಾಕೆ ನಿಂತಿಲ್ಲ ನೀವು?
ಏನ್ರಿ ಮಾತಾಡ್ತೀರಾ? ಏನ್ ಮಾತಾಡ್ತೀರಾ ಹೇಳಿ? ನೀವು ನೋಡಿದೀರಾ ಕ್ಯೂ ಕ್ಯೂ ಅಲ್ಲಿ ನಿಂತಿಲ್ಲ ಅಂತೇಳಿ.
ಕ್ಯೂ ಯಾಕೆ
ಕ್ಯೂ ಅಲ್ಲಿ ನಿಂತಿನ ಕೊಟ್ಟಿರೋದು. ನೀವು ಮಾಡಿರೋ ಮಿಸ್ಟೇಕ್ಗೆ ನಾನು ಅವ್ರು ನನ್ನ ಹಿಂದೆ ಇದ್ದಿದ್ದು, ಅವ್ರದ್ದು ಯಾಕೆ ಮೊದಲಾಗಿದ್ದು ಅಂದ್ರೆ ನೀವು ಅವ್ರದ್ದು ಸಿ ಟು ಅಂತ ಕರೆಕ್ಟ್ ಆಗಿ ಬರ್ದಿದ್ದೀರಾ, ಅಲ್ಲಿ ಕಳಿಸಿದೀರಾ.
ಇವ್ರದ್ದು ಆಯ್ತು ಮೊದಲು.
ನಂದು ಸಿ ಟು ಅಂತ ಬರ್ದಿದ್ದೀರಾ, ಸಿ ಒನ್ ಕಳಿಸಿದೀರಾ.
ನೀವು ಒಂದಲ್ಲಿ ಕರೀತಾರೆ ನಿಮ್ಮನ್ನ, ಎಲ್ಲೂ ಹೋಗಲ್ಲ. ಲಿಂಕೇಜ್ ಒಂದು ರೆಕಾರ್ಡ್ ಮಾಡಿ ಅಂತೀನಿ, ನೀವೆಲ್ಲೂ ಹೋಗ್ರಿ. ಪೊಲೀಸ್ ಕರೀರಿ.
ಮಾಡಿ ಬರ್ರಿ ಬರ್ರಿ ಬರ್ರಿ, ರೆಕಾರ್ಡ್ ಮಾಡ್ರಿ. ನೀವು ದುಡ್ಡು ತಗೊಂಡಿರೋದು ರೆಕಾರ್ಡ್ ಮಾಡಿದ್ದೀನಿ, ಬನ್ನಿ. ಬ್ರೋಕರ್ಗಳ ಹತ್ರ ತಗೊಂಡಿರೋ ತೋರಿಸ್ತೀನಿ ನಿಮ್ಗೆ, ಎಲ್ಲ ತೋರಿಸ್ತೀನಿ.
ಯಾವ ಬ್ರೋಕರ್ ಕರೀರಿ, ಯಾವನಾದ್ರು ಒಬ್ಬನ್ ಕರೀರಿ.
ಕೋ ತೋರಿಸ್ತೀನಿ ಬಿಡಿ.
ಏನ್ ತೋರ್ಸೋದು ನೀವು?
ಹ್ಮ್ ಏನು ತೋರಿಸ್ಬೇಕು ಅದನ್ನ ತೋರಿಸ್ತೀವಿ, ಅರ್ಥ ಆಯ್ತಾ? ನಂದು ಟ್ವೆಲ್ ಫಿಫ್ಟೀನು ಯಾಕೆ ಆಗಿಲ್ಲ? ಟ್ವೆಲ್ ಟ್ವೆಂಟಿ ಫೈವ್ ಆಗಿದೆ, ಸಿಂಪಲ್. ಇಲ್ಲ ಇಲ್ಲ ನಾನೇ ಪೊಲೀಸ್ ಕರ್ಸ್ಲಾ?
ಕರೀರಿ, ನಾನ್ ಕರೆಸ್ತೀನಿ,
ಇಲ್ಲ ಬೇಡ, ಪರವಾಗಿಲ್ಲ, ತೊಂದರೆ ಆಗುತ್ತೆ, ನಾನೇ ಕರೆಸ್ತೀನಿ.
ಕರೆಸಿ.
ಹಾ ರೈಟ್, ಇಲ್ಲ ಹೋಲ್ಡ್, ಇಲ್ಲ ನಾನು ನಾನು ರೆಕಾರ್ಡ್ ನಡೀತಾ ಇದೆ.
ರೆಕಾರ್ಡ್ ಆಫ್ ಮಾಡಿ ನೀವು. ಇವ್ರದ್ದು ಐಡೆಂಟಿ ಕಾರ್ಡಲ್ಲಿ ತೆಗಿಯಪ್ಪ. ಗೌರ್ಮೆಂಟ್ ಆಫೀಸ್ನ ನೀವು ರೆಕಾರ್ಡ್ ಮಾಡ್ತಾ ಇದ್ದೀರಾ?
ಹಾ, ಮಾಡ್ಬೋದು, we have all the rights.
ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಯಾರು ಹೇಳಿದ್ದು ಮಾಡಬಾರ್ದು ಅಂತ ಏನಿದೆ ಕಾನೂನು?
ಕಾನೂನು ಮಾತಾಡೋದು.
ಮಾಡಬಾರ್ದು ಅಂತ ಕಾನೂನು ಇದೆಯಾ? ಅಂದ್ರೆ ನೀವು ಏನ್ ಬೇಕಾದ್ರೂ ಮಾಡ್ಕೋಬಹುದು, ನಿಮ್ಮನ್ನು ಕೇಳೋರಿಲ್ವಾ? ನಾವು ಕೇಳಬಾರ್ದಾ?
ಏನ್ ಬೇಕಾದ್ರೂ ಅಂದ್ರೆ ಏನ್ರಿ ಮಾಡಿದ್ವಿ ನಾವು?
ಹ್ಮ್ ಈ ಹಿಂಗೇನೆ ಹಿಂಗೇನೆ.
ನಿಮ್ಮನ್ನ ನಿಲ್ಲಿಸ್ಕೊಂಡು ಕೆಲಸ ಮಾಡ್ಕೊಡ್ತಾ ಇದೀವಲ್ಲ ಇಷ್ಟೊತ್ತು, ನಮ್ ತಪ್ಪು.
ಇಲ್ಲಾಂದ್ರೆ ಕೆಲಸ ಮಾಡೋದು ಮೇಡಮ್, ಕೆಲಸ ಮಾಡಿಸಿ ಮೇಡಮ್, ನೀವು ಸುಮ್ಮನೆ ನಿಲ್ಸೋದು ಬೇಡ, ಕೆಲಸ ಮಾಡಿಸಿ.
ಹಾ,
ಇಲ್ಲ, ನಾನ್ ಮಾಡ್ಸಲ್ಲ, ನಾನು ಊಟಕ್ಕೆ ಹೋಗ್ತೀನಿ ಈಗ.
ನಾವು ಪುನಃ ವೇಟ್ ಮಾಡ್ಬೇಕಾಗ್ತದೆ. ಅಟ್ಲೀಸ್ಟ್ ನಾವು ವೇಟ್ ಮಾಡ್ಬೇಕು, ಒಂದು ಕೆಲಸ ಮಾಡಲಿ ಅಟ್ಲೀಸ್ಟ್ ಅವರು.
ಮಾಡಿ ಮಾಡಿ, ನಾವು ಊಟಕ್ಕಲ್ವಾ ಹೋಗ್ತೀನಿ ಅಂತ ಹೇಳಿದ್ದು?
ಅಲ್ಲ, ಊಟಕ್ಕೆ ಹೋಗಿ ಏನು ತೊಂದರೆ ಇಲ್ಲ, ನಾವು ಅದೇ ಊಟ ಮಾಡಿ ಯಾರು ಮಾಡ್ಬೇಕು ಅಂತ ಮಾಡಿ.
ನಾವು ಬೇರೆ ಎಲ್ಲಾರು ಹೋಗ್ತೀವಿ ಅಲ್ವಾ? ನಾವು ಊಟ ಮಾಡ್ತೀವಿ ಅಂತ ಹೇಳಿದ್ದು.
ನಮ್ದು ಸಿಂಪಲ್ ಮೇಡಮ್, ನಮ್ದು ಹನ್ನೆರಡು ಕಾಲು, ಹನ್ನೆರಡು ಕಾಲಿಗೆ ನಾವು ಕೊಟ್ಟಿದ್ದೀವಿ.
ನೀವೇನ್ ಮಾತಾಡ್ಬೇಡಿ.
ನಿಮ್ಮ ಟೈಮ್ ಸ್ಟ್ಯಾಂಪ್ ನೋಡಿ.
ಏ ಪೊಲೀಸ್.